ನಮಸ್ಕಾರಪ್ಪ ಎಲ್ಲ ಪುಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಮತ್ತು ನಮ್ಮ ರೈತ ಬಾಂಧವರಿಗೆ ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ಈ ವಿಷಯ ಅಂತಂದ್ರೆ, ಈ ವಿಡಿಯೋದ್ದು ಮೂರನೇ ಒಂದು ಮೂರನೇ ನೇಗಿಲು ಬಂದಿತ್ತು ನೋಡ್ರಿ. ಇವತ್ತು ಹೋಗಿದ್ವಿ ಹೊಡೆಯಾಕ. ನಿನ್ನೆ ಫಸ್ಟ್ ಬಂದಿತ್ತು ಮೂರನೇ ನೇಗಿಲು. ಅಂದ್ರೆ ಈ ಸೀಸನ್ದಾಗ ಇದು ಫಸ್ಟ್. ಹೋದ ವರ್ಷ ಹೊಡೆಯೋ ಮೂರನೇ ನೇಗಿಲು. ಈ ಸಲ ಹಸಿದ ಸಂಬಂಧ ಬಂದಿದ್ದಿಲ್ಲ ಯಾವ ನೇಗಿಲ. ನಿನ್ನೆ ಬಂದಿತ್ತು. ಒಂದು ಏಳು ಎಕರೆ ಹತ್ತು ಗುಂಟೆ ನೋಡ್ರಿ ನಿನ್ನೆ ಹೊಡೆದದ್ದು. ಯಾವ ಥರ ಆಗತ್ತೆ ನೋಡ್ರಿ ಮೂರದ್ದು. ಹೊಲ ಇನ್ನೂ ಹಸಿ ಅದಾವೆ, ಭಾಳ ಭಾಳ ಹಸಿ ಅದಾವೆ ಫ್ರೆಂಡ್ಸ್. ಇದು ಇನ್ನೂ ಒಣಬರ ಇತ್ತಂತ ಇನ್ನೂ ಮಸ್ತ್ ಆಕೈತೆ. ಹೊಲ ಭಾಳ ಹಸಿ ಅದಾವು. ಗಾಡಿ ಸ್ವಲ್ಪ ತೆಳು ಆಗುತ್ತೆ ಹಸಿ ಒಳಗೆ. ಒಣದಾಗ ಹೊಡಿಯೋದಕ್ಕೆ ಹಸಿದ್ರಾಗ ಹೊಡಿಯೋದಕ್ಕೆ ಒಂದು ಸ್ವಲ್ಪ ಫರಕ್ ಆಗುತ್ತೆ. ಎಲ್ಲರೂ ಏನು ತಿಳ್ಕೊಂಡಾರ, ಹಸಿ ಇರ್ತೈತಿ, ಮೆತ್ತಗಿರ್ತೈತಿ, ಗಾಡಿ ಬರೋಬ್ಬರ ಅಡ್ಡಾಡ್ತಾವೆ ಅಂತೇಳಿ ಹಿಂಗೆ ತಿಳ್ಕೊಂಡಿರ್ತಾರೆ. ಆದ್ರೆ ತಪ್ಪು. ಹಸಿ ಒಳಗನ ಗಾಡಿ ಎಣ್ಣೆ ಭಾಳ ತಿಂತಾವೆ. ಒಣಬರ್ನ್ಯಾಗ ನೆಲ ಪಾಳ್ ಪಾಳ್ ಉಚ್ಚಿ ಬಿಡುತ್ತೆ, ಸಡ್ಲಾಗುತ್ತೆ. ಈ ಹಸಿ ಭೂಮಿ ಹಾಗಲ್ಲ, ಚಿಗುಟಗತೆ ಇರ್ತೈತಿ. ನೇಗಿಲನ ಪಟ್ನ ಬಿಡಂಗಿಲ್ಲ ಮುಂದಕ್ಕೆ, ಸ್ವಲ್ಪ ಗಾಡಿಗೆ ತೆಗವಾಗುತ್ತೆ. ನೋಡ್ರಿ ಎಷ್ಟು ಹಸಿ ಐತಿ, ಪಾಳ್ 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 ಕೀಳುತ್ತೆ. ಮುಂಜಾನೆ ಒಂಬತ್ತು ಗಂಟೆಗೆ ಹಚ್ಚಿದ್ವಿ ಇದನ್ನು, ಸಾಯಂಕಾಲ ಏಳು ಗಂಟೆಗೆ ಮುಗ್ದೈತೆ ನೋಡ್ರಿ ಇದು. ಏಳು ಎಕರೆ ಹತ್ತು ಗುಂಟೆ. ಚಂದ ಆಗೈತೆ ಹೊಲ, ಕಸ ಪಸ ಏನು ಉಳ್ದಿಲ್ಲ. ಹತ್ತು ಆರ್ ಪಿ ಎಮ್ ಒಳಗೆ ಹೊಡೆದೀವಿ ನೋಡ್ರಿ. ಹತ್ತು ಆರ್ ಪಿ ಎಮ್, ಹತ್ತು ಆರ್ ಪಿ ಎಮ್ ದಾಟ್ಸೋಂಗಿಲ್ಲ, ಹತ್ತು ಆರ್ ಪಿ ಎಮ್ ಒಳಗೆ ಹೊಡೆದೀವಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿರಿ. ಯಾಕೆ ನಾವು ಒಟ್ಟು ಸಬ್ಸ್ಕ್ರೈಬ್ ಮಾಡವಲ್ರಪ್ಪ, ನೋಡೋದು ಮಾತ್ರ ನೋಡ್ತೀರಿ ಸಿಕ್ಕಾಪಟ್ಟೆ. ಹಂಗೆ ಒಂದು ಮಗ್ಲೊಂದು ಸಬ್ಸ್ಕ್ರೈಬ್ ಬಟನ್ ಐತೆ, ಹೊಡೆದು ಬಿಡ್ರಿ ಮಾರ. ಯಾವ ಒಂದು ಬಟನ್ ಹಿಂಗೆ ಮುಟ್ಟಿ ಬಿಡ್ರಿ ಸಾಕು. ಏನು ನಿಮ್ಮ ಕಡೆಯಿಂದ ಬಯಸೋದಷ್ಟೆ, ಏನು ನಿಮ್ದು ಹೊಲ ಬೇಡ, ಮನೆ ಬೇಡ, ಆ ನಿಮ್ಮ ಆಸ್ತಿ ಬೇಡ, ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ ಸಾಕು. ಮತ್ತು ನಮಗೆ ಇನ್ನೂ ವಿಡಿಯೋ ಮಾಡೋಕೆ ಹುರುಪು ಬರುತ್ತೆ.
ಈ ವಿಡಿಯೋ ನೋಡಿದ ಮ್ಯಾಗ ಸಬ್ಸ್ಕ್ರೈಬ್ ಫುಲ್ ಆಗ್ಬೇಕು. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಫ್ರೆಂಡ್ಸ್, ಬಾಯ್. ನೋಡ್ಕೊರಿ, ಈ ವಿಡಿಯೋ ನೋಡಿರಿ, ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ.